ಬಾವಿಯೊಂದರಲ್ಲಿ ಬಿದ್ದ ಮಂಗವನ್ನ ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ರಕ್ಷಿಸಿ ಚಿಕಿತ್ಸೆ ಕೊಡಿಸಿದ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಅಡವಿ ಸೋಮಾಪುರ ಗ್ರಾಮದಲ್ಲಿ ನಡೆದಿದೆ. ಶನಿವಾರ ಬೆಳಗ್ಗೆ ಮಂಗವೊಂದು ಬಾವಿಗೆ ಬಿದ್ದಿದೆ. ಬಾವಿಯಲ್ಲಿ ಬಿದ್ದು ರಕ್ಷಣೆಗೆ ಅಂಗಲಾಚುತ್ತಿದ್ದ ಮಂಗವನ್ನು ಅದೇ ಗ್ರಾಮದ ಯುವಕ ಪ್ರಶಾಂತ್ ಪಾಟೀಲ್ ಅವರು ನೋಡಿ ಅರಣ್ಯ ಇಲಾಖೆಯವರಿಗೆ ಮಾಹಿತಿಯನ್ನು ತಿಳಿಸಿದ್ದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ದುಂಡಸಿ ವಲಯ ಅರಣ್ಯ ಅಧಿಕಾರಿಗಳು ಗ್ರಾಮಸ್ಥರ ಸಹಕಾರದಿಂದ ಮಂಗವನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮಂಗವನ್ನು ರಕ್ಷಿಸಿ ನಂತರ ಮಂಗಕ್ಕೆ ಚಿಕಿತ್ಸೆಯನ್ನು ಸಹ ನೀಡಲಾಗಿದೆ. ಈ ಹಿನ್ನೆಲೆ ಮಂಗವೀಗ ಚೇತರಿಸಿಕೊಳ್ಳುತ್ತಿರುವುದಾಗಿ ಹೇಳಲಾಗಿದೆ. ಇನ್ನು ಮಂಗ ಬಾವಿಗೆ ಬಿದ್ದ ವೇಳೆ ಯುವಕ ತೋರಿದ ಸಮಯ ಪ್ರಜ್ಞೆ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಸಕಾಲ ಕಾರ್ಯಾಚರಣೆಯಿಂದ ಸದ್ಯ ಮಂಗ ಪುನರ್ಜನ್ಮ ಪಡೆದಿದೆ ಎಂದು ತಿಳಿಸಲಾಗಿದೆ.
ಏ ತಡಿ ತಡಿ.
ಬಿಡು, ನೀ ಅದನ್ನ ಇದು ಮಾಡ್ತಿ ಸರಿ.
ರಾ ಹೊಡೆದತ್ ಬಿಡಪ್ಪ, ಅದು ಬಿದ್ದದಿಲ್ಲ, ರಾ ಹೊಡೆದೈತಿ.
ಅಣ್ಣ, ನೀರು ಕುಡ್ದಿಲ್ಲ ಅದ. ಯಾಕಂದ್ರ ಇದು ಕ- ಕೋಲ್ ಹಿಡ್ಕೊಂಡೈತಿ. ಏ, ಜೀವ ಐತಿ ಬಿಡು ಇರೋಣ.
ಕಾಸನ್ ತಿಳಿದು ಮರ ಒಮ್ಮೆ.
ಎಲ್ಲಿ ಕಾಸ್ತೀಯೋ?
ಏನಪ್ಪ ಬೇಕನ? ಕೈಯ ಶಕ್ತಿ ಇಲ್ಲ ಏನು ನನಗೆ. ಇಲ್ಲೊಂದು ಕೈ ಕಡ್ದೈತೆ ಅಕ್ಕ, ಇಲ್ಲಿ ಶಕ್ತಿ ಎರಡು ಕಡೆ ಕೈ ಹರಿದತ್ತದ.
ಇನ್ನು ಮಂಗ ಬಿದ್ದಿರುವ ಬಾವಿಯು ಸರಕಾರಿ ಬಾವಿಯಾಗಿದೆ. ಹೀಗಾಗಿ ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಿರಲಿ ಎಂದು ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡಿದ್ದು, ಇದಕ್ಕಾಗಿ ಸುತ್ತಲೂ ತಡೆಗೋಡೆ ಹಾಗೂ ಬೇಲಿ ನಿರ್ಮಿಸುವಂತೆ ಒತ್ತಾಯಿಸಿದ್ದಾರೆ. Suresh Eligar, nine live news, Shiggavi.